ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೊದಲು ಪ್ರಪಂಚದಾದ್ಯಂತ ದೇಶಗಳನ್ನು ಗುರಿಯಾಗಿಸ್ಕೊಂಡ್ರು. ಆದರೆ ಈಗ ಪ್ರತಿಯೊಂದು ಉತ್ಪನ್ನದ ಮೇಲೆ ಸುಂಕ ವಿಧಿಸುವುದಾಗಿ ಬೆದರಿಕೆ ಹಾಕ್ತಿದ್ದಾರೆ. ಭಾರತದ ರಫ್ತು ವಹಿವಾಟುಗಳನ್ನು ನೋಡಿದ್ರೆ, ಯಾಕಂದರೆ ಭಾರತ ಅಮೆರಿಕಕ್ಕೆ ಹೆಚ್ಚಿನ ವಸ್ತುಗಳನ್ನು ರಫ್ತು ಮಾಡುತ್ತೆ. ಅದರಲ್ಲಿ ಫಾರ್ಮಸ್ಯೂಟಿಕಲ್ ಅಂತಂದರೆ ಔಷಧಗಳು ಕೂಡ ಒಂದು. ನೋಡಿ, ಭಾರತದ ರಫ್ತು ವಹಿವಾಟುಗಳನ್ನು ನೋಡಿದ್ರೆ ಕಳೆದ ವರ್ಷ ಅಂದರೆ 2024 ಮತ್ತು 25ನೇ ವರ್ಷದಲ್ಲಿ ಸುಮಾರು 17,000 ಕೋಟಿ ಮೌಲ್ಯದ ತಾಮ್ರ ಉತ್ಪನ್ನಗಳನ್ನು ರಫ್ತು ಮಾಡಲಾಗಿದ್ದು, ಅದರಲ್ಲಿ ಶೇಕಡ 17ರಷ್ಟು ಅಂದರೆ 360 ಮಿಲಿಯನ್ ಡಾಲರ್ಗಳಷ್ಟು ಉತ್ಪನ್ನಗಳನ್ನು ಅಮೇರಿಕಕ್ಕೆ ಮಾತ್ರ ಕಳುಹಿಸಿದೆ. ಕೇವಲ ಅಮೇರಿಕಕ್ಕೆ ಮಾತ್ರ ಇಷ್ಟು ಕಳಿಸಲಾಗಿದೆ. ಔಷಧ ವಲಯದಿಂದ ಅಮೆರಿಕಕ್ಕೆ 9.8 ಬಿಲಿಯನ್ ಡಾಲರ್ ಅಂದರೆ ಸರಿಸುಮಾರು 86,000 ಕೋಟಿ ರೂಪಾಯಿಯಷ್ಟು ಔಷಧವನ್ನು ರಫ್ತು ಮಾಡಲಾಗುತ್ತೆ ಒಂದು ವರ್ಷದಲ್ಲಿ. ಅಮೆರಿಕವನ್ನು ಅಂದರೆ ಭಾರತವನ್ನು ಅಮೆರಿಕದ ಔಷಧಾಲಯ ಅಂತ ಕರೆಯಲಾಗತ್ತೆ. ಯಾಕೆ ಅಂದರೆ ಇಲ್ಲಿ ಬಳಸುವ ಜೆನೆರಿಕ್ ಔಷಧಿಗಳಲ್ಲಿ ಶೇಕಡ 40ರಷ್ಟು ಅಂದರೆ ಭಾರತದಿಂದಲೇ ರಫ್ತಾಗಿ ಹೋಗುವಂತಹ ಔಷಧಿಗಳು. ಆದರೆ ಇದೀಗ ಟ್ರಂಪ್ ದೊಡ್ಡ ಸುಂಕ ನೀತಿ ಅನುಸರಿಸುವ ಬಗ್ಗೆ ಮಾತನಾಡಿದ್ದಾರೆ. ಅವರು ತಾಮ್ರ ಮತ್ತು ಅದರ ಉತ್ಪನ್ನಗಳ ಮೇಲೆ 50% ಅಂದರೆ 50% ಸುಂಕವನ್ನು ಹಾಕುವಂಥದ್ದು ಮತ್ತು ಔಷಧ ಉತ್ಪನ್ನಗಳ ಮೇಲೆ 200% ಸುಂಕ ಅಂದರೆ ಟ್ಯಾಕ್ಸನ್ನು ಹಾಕುವ ಬಗ್ಗೆ ಮಾತನಾಡಿದ್ದಾರೆ. ಈ ನಿರ್ಧಾರ ಭಾರತದ 10 ಔಷಧ ಕಂಪನಿಗಳ ಮೇಲೆ ಬಹಳ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಇದರಿಂದ ಭಾರತೀಯ ಔಷಧ ಕಂಪನಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ನಷ್ಟವನ್ನು ಅನುಭವಿಸಬೇಕಾಗ್ತವೆ. ಭಾರತದ ಅತೀ ದೊಡ್ಡ ಔಷಧ ಕಂಪನಿ ಅಂದರೆ ಸನ್ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್. ಇದು ಈ ಸುಂಕದಿಂದ ಹೆಚ್ಚು ನಷ್ಟ ಅನುಭವಿಸುವಂಥ ಕಂಪನಿಯಲ್ಲಿ ಮೊದಲನೆಯದಾಗಿರುತ್ತೆ. 2024ರಲ್ಲಿ US ಮಾರುಕಟ್ಟೆಯ ಸನ್ ಫಾರ್ಮಾದ ಒಟ್ಟು ಆದಾಯದಲ್ಲಿ ಶೇಕಡ 35ರಷ್ಟು ಪಾಲನ್ನು ಹೊಂದಿತ್ತು. ಈ ಕಂಪನಿಯು ಜೆನೆರಿಕ್ ಔಷಧಿಗಳು, ವಿಶೇಷ ಜೆನೆರಿಕ್ಸ್ ಮತ್ತು ನರವೈಜ್ಞಾನಿಕ ಔಷಧಿಗಳನ್ನು ಅಮೇರಿಕಕ್ಕೆ ಕಳುಹಿಸುತ್ತೆ. ಎರಡನೇ ಕಂಪನಿ ಅಂದರೆ ಅದು ಅರಬಿಂದೋ ಫಾರ್ಮಾ ಲಿಮಿಟೆಡ್. ಇದು ಕೂಡ ಅಮೆರಿಕದಲ್ಲಿ ಜೆನೆರಿಕ್ ಔಷಧಿಗಳ ಅತಿ ದೊಡ್ಡ ಪೂರೈಕೆದಾರರಲ್ಲಿ ಒಂದಾಗಿದೆ. 2024ರಲ್ಲಿ ಅಮೆರಿಕ ಮಾರುಕಟ್ಟೆಯಿಂದ ಅದರ ಗಳಿಕೆಯು ಸುಮಾರು ಶೇಕಡ 50ರಷ್ಟಿತ್ತು. ಅಂದರೆ ಈ ಕಂಪನಿಯ ಅರ್ಧದಷ್ಟು ವ್ಯವಹಾರ ಅಮೆರಿಕದಿಂದ ನಡೆಯುತ್ತೆ. ಅರಬಿಂದೋ ಫಾರ್ಮಾ ಅಮೆರಿಕ ಮಾರುಕಟ್ಟೆಗೆ ಹೆಚ್ಚಿನ ಪ್ರತಿಜೀವಕಗಳು, ಆಂಟಿವೈರಲ್ಗಳು ಮತ್ತು ಹೃದಯ ರಕ್ತನಾಳದ ಔಷಧಿಗಳನ್ನು ಪೂರೈಕೆ ಮಾಡುತ್ತೆ.
ಇನ್ನು ಮೂರನೇ ಕಂಪನಿ, ನಷ್ಟಕ್ಕೊಳಗಾಗುವಂತಹ ಮೂರನೇ ಕಂಪನಿ ಅಂದರೆ ಅದು ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರೀಸ್ ಲಿಮಿಟೆಡ್. ಇದನ್ನು ಬಹಳ ಜನ ಕೇಳಿದಿರಿ. ಅಮೇರಿಕಕ್ಕೆ ಜೆನರಿಕ್ ಮತ್ತು ಬ್ರ್ಯಾಂಡೆಡ್ ಔಷಧಿಗಳನ್ನು ರಫ್ತು ಮಾಡುವುದಕ್ಕೂ ಕೂಡ ಈ ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರೀಸ್ ಲಿಮಿಟೆಡ್ ಹೆಸರುವಾಸಿಯಾಗಿದೆ. 2024ರಲ್ಲಿ ಈ ಕಂಪನಿಯ ಒಟ್ಟು ಆದಾಯದಲ್ಲಿ ಅಮೆರಿಕ ಮಾರುಕಟ್ಟೆಯ ಪಾಲು 38%ರಿಂದ 45ರಷ್ಟಿತ್ತು. ಜೆನರಿಕ್ ಔಷಧಿಗಳ ಹೊರತಾಗಿ ಈ ಕಂಪನಿಯು ಬಯೋಸಿಮಿಲರ್ಗಳು ಮತ್ತು ಓವರ್ the counter ಔಷಧಿಗಳನ್ನು ಕೂಡ ರಫ್ತು ಮಾಡುತ್ತೆ. ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರೀಸ್ ಲಿಮಿಟೆಡ್ ಅಮೆರಿಕಕ್ಕೆ ಜೆನರಿಕ್ ಮತ್ತು ಬ್ರ್ಯಾಂಡೆಡ್ ಔಷಧಿಗಳನ್ನು ರಫ್ತು ಮಾಡುವುದಕ್ಕೆ ಹೆಸರುವಾಸಿಯಾದಂಥದ್ದು. ಇನ್ನು ಸಿಪ್ಲಾ ಲಿಮಿಟೆಡ್. ಸಿಪ್ಲಾ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಕಂಪನಿ, ಅಷ್ಟು ಹೆಸರುವಾಸಿಯಾದಂಥ ಕಂಪನಿ ಭಾರತದಲ್ಲಿ. ಇದು ಅಮೆರಿಕಕ್ಕೆ ಉಸಿರಾಟದ ಔಷಧಿಗಳ ಜೊತೆಗೆ HIV ಅಂತಹ ಆ್ಯಂಟಿವೈರಲ್ ಔಷಧಿಗಳನ್ನು ಕೂಡ ಪೂರೈಕೆ ಮಾಡುತ್ತೆ. 2024ರಲ್ಲಿ ಈ ಕಂಪನಿಯ ಒಟ್ಟು ಆದಾಯದಲ್ಲಿ ಅಮೆರಿಕದ ಮಾರುಕಟ್ಟೆಯು ಸುಮಾರು 30%ರಷ್ಟು ಪಾಲನ್ನು ಹೊಂದಿತ್ತು. ಸಿಪ್ಲಾ ಅಮೆರಿಕಕ್ಕೆ ಜನರಿಕ್ ಔಷಧಿಗಳನ್ನು ಕೂಡ ಪೂರೈಕೆ ಮಾಡುತ್ತೆ. ಜೈಡಸ್ ಲೈಫ್ ಸೈನ್ಸಸ್ ಲಿಮಿಟೆಡ್, ಇದು ಅಮೆರಿಕದ ಮಾರುಕಟ್ಟೆಗೆ ಜೆನೆರಿಕ್ ಮತ್ತು ವಿಶೇಷ ಔಷಧಿಗಳ ಅತೀ ದೊಡ್ಡ ಪೂರೈಕೆದಾರ ಕಂಪನಿಯಾಗಿದೆ. 2024ರಲ್ಲಿ ಅಮೆರಿಕದ ಮಾರುಕಟ್ಟೆಯು ಈ ಕಂಪನಿಯ ಒಟ್ಟು ಆದಾಯದ ಸುಮಾರು 45%ದಷ್ಟು, ಅಂದರೆ ಪರ್ಸೆಂಟ್ನಷ್ಟು ಇತ್ತು. ಈ ಭಾರತೀಯ ಕಂಪನಿಯು ಅಮೆರಿಕದ ಮಾರುಕಟ್ಟೆಗೆ ಹೃದಯ ಸಂಬಂಧಿ ಮತ್ತು ಮಧುಮೇಹ ಸಂಬಂಧಿತ ಔಷಧಿಗಳನ್ನು ಪೂರೈಕೆ ಮಾಡುತ್ತೆ. ಇನ್ನು ಗ್ಲ್ಯಾಂಡ್ ಫಾರ್ಮಾ ಲಿಮಿಟೆಡ್, ಇದು ಕೂಡ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗಿರುವಂತಹ ಕಂಪನಿ. ಒಂದು ವೇಳೆ ಈ ಒಂದು ದೊಡ್ಡ ಸುಂಕ ಏನು ಟ್ರಂಪ್ ಈಗ ಮಾಡೋದಕ್ಕೆ ಹೊರಟಿದ್ದಾರೆ, ಇದು ಏನಾದರೂ ಜಾರಿ ಆದರೆ ಈ ಕಂಪನಿ ಕೂಡ ಗ್ಲ್ಯಾಂಡ್ ಫಾರ್ಮಾ ಲಿಮಿಟೆಡ್ ತನ್ನ ಒಟ್ಟು ಆದಾಯದ 50%ನಷ್ಟು US ಮಾರುಕಟ್ಟೆಯಿಂದ ಪಡೆಯುತ್ತೆ. ಈ ಕಂಪನಿ ಚುಚ್ಚುಮದ್ದಿನ ಔಷಧಿಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ದು, ಇವುಗಳನ್ನು ದೊಡ್ಡ ಪ್ರಮಾಣದಲ್ಲಿ USಗೆ ರಫ್ತು ಮಾಡಲಾಗುತ್ತೆ. ಟ್ರಂಪ್ 200%ರಷ್ಟು ಸುಂಕವನ್ನು ವಿಧಿಸಿದರೆ ಈ ಕಂಪನಿಯು ಕೂಡ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಟೊರೆಂಟ್ ಫಾರ್ಮಸ್ಯೂಟಿಕಲ್ಸ್ ಲಿಮಿಟೆಡ್, ಇದು ಕೂಡ ಇನ್ನೊಂದು ಕಂಪನಿ. ಅಮೆರಿಕಕ್ಕೆ ಹೃದಯ ಮತ್ತು ಮಧುಮೇಹ ಸಂಬಂಧಿತ ಔಷಧಿಗಳ ಅತಿ ದೊಡ್ಡ ಪೂರೈಕೆದಾರ. 2024ರಲ್ಲಿ ಅಮೆರಿಕ ಮಾರುಕಟ್ಟೆಯಿಂದ ಅದರ ಒಟ್ಟು ಆದಾಯ ಸುಮಾರು 25ರಿಂದ 30%ನಷ್ಟಿತ್ತು. ಈ ಕಂಪನಿಯು ಅಮೆರಿಕ ಔಷಧ ನಿಯಂತ್ರಕ USFDA ಜೊತೆ ನಿಕಟವಾಗಿ ಕಾರ್ಯನಿರ್ವಹಿಸುತ್ತೆ.
ಇನ್ನು Torrent Pharmaceuticals Limited. Torrent Pharmaceuticals Limited ಅಮೆರಿಕಕ್ಕೆ ಹೃದಯ ಮತ್ತು ಮಧುಮೇಹ ಸಂಬಂಧಿಸಿದ ಔಷಧಿಗಳ ಅತೀ ದೊಡ್ಡ ಪೂರೈಕೆದಾರ. ಇದು ಕೂಡ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ಇನ್ನೊಂದು ಕಂಪನಿ ಅಂದರೆ ಅದು ನ್ಯಾಟ್ಕೋ ಫಾರ್ಮಾ ಲಿಮಿಟೆಡ್. ಕ್ಯಾನ್ಸರ್ ಮತ್ತು ಹೈಪಟೈಟಿಸ್ ಸಿ ಸಂಬಂಧಿಸಿದ ಔಷಧಿಗಳನ್ನು ತಯಾರಿಸುವಲ್ಲಿ ಈ ನ್ಯಾಟ್ಕೋ ಫಾರ್ಮಾ ಲಿಮಿಟೆಡ್ ಪರಿಣಿತಿಯನ್ನು ಹೊಂದಿದೆ. ಅಮೆರಿಕಕ್ಕೆ ಈ ಔಷಧಿಗಳನ್ನು ಪೂರೈಕೆ ಮಾಡುತ್ತೆ ಈ ಕಂಪನಿ. 2024ರಲ್ಲಿ ಅದರ ಒಟ್ಟು ಆದಾಯದ 70%ರಷ್ಟು, ಅಂದರೆ 70%ನಷ್ಟು ಅಮೆರಿಕನ್ ಮಾರುಕಟ್ಟೆಯಿಂದ ಮಾತ್ರ ಗಳಿಸಲಾಗಿದೆ. ಆ ಕಂಪನಿಯ ಹೆಚ್ಚು ಆದಾಯ ಬರೋದೇ, 70% ಆದಾಯ ಬರೋದೇ ಅಮೆರಿಕದಿಂದ. ಈ ಕಂಪನಿಯೂ ಕೂಡ ತನ್ನ ವ್ಯವಹಾರಕ್ಕಾಗಿ ಅಮೆರಿಕವನ್ನು ಎಷ್ಟರ ಮಟ್ಟಿಗೆ ಅವಲಂಬಿಸಿದೆ ಅನ್ನೋದನ್ನು ಈ ಕಂಪನಿಯ ಡೇಟಾ ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾಗಿ ಈ ಎಲ್ಲ ಕಂಪನಿಗಳು, ಅಂದರೆ ಟ್ರಂಪ್ ಮಾಡೋದಕ್ಕೆ ಹೊರಟಿರುವಂತಹ ತೆರಿಗೆ ವಿಚಾರ ಏನಿದೆಯಲ್ಲ, ಇದು ಅಂದರೆ ಏನು ತೆರಿಗೆ ಸುಂಕ ವಿಧಿಸ್ತಾರೆ, ಅತಿ ಹೆಚ್ಚಿನ ಸುಂಕವನ್ನು ವಿಧಿಸುವಂಥದ್ದು, 200% ಸುಂಕ ವಿಧಿಸುವಂಥದ್ದು. ಇದರಿಂದ ಈ ಎಲ್ಲ ಕಂಪನಿಗಳು, ಭಾರತದ ಅತಿ ದೊಡ್ಡ ದೊಡ್ಡ ಕಂಪನಿಗಳು ಇವೆಲ್ಲದಕ್ಕೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. Thank you.